Hello guys, welcome to K B P channel. ನಾನು ಆಶಿಕ್. ನಾನೀಗ ಮಾತಾಡಕೊಂಡಿರುವಂತದ್ದು ಫೋರ್ಟಿ ಫೈವ್ ಸಿನಿಮಾ ಬಗ್ಗೆ, ಹಾಗೇನೆ ಟಾಕ್ಸಿಕ್ ಮೂವಿ ಅಪ್ಡೇಟ್ ಬಗ್ಗೆ ಆಗಿರುವಂತದ್ದು. ಸೊ ಗೈಸ್, ತುಂಬಾನೇ ಎಕ್ಸೈಟೆಡ್ ಅಪ್ಡೇಟ್ ಆಗಿರುವಂತದ್ದು, ಯಾಕೆಂದ್ರೆ ಈ ಎರಡು ಸಿನಿಮಾ ಕೂಡ ಕನ್ನಡ ಇಂಡಸ್ಟ್ರಿಯ ಪೀಕ್ ಲೆವೆಲ್ ಅಲ್ಲಿ ಕೊಡಕೊಟ್ಟಿರುವಂತದ್ದು. ಸೊ ಗೈಸ್, ಅದನ್ನೆಲ್ಲ ಮಾಡಿದೆ, let's the video. Okay, ಈಗ ಮೊದಲನೇದಾಗಿ ಮಾತಾಡೋದಾದ್ರೆ ಫೋರ್ಟಿ ಫೈವ್ ಸಿನಿಮಾ ಬಗ್ಗೆ ಮಾತಾಡ್ಕೊಳ್ಳೋಣ. ಯಾಕೆಂತಂದ್ರೆ ಈ ಒಂದು ಸಿನಿಮಾ ಏನಿದೆ ಕನ್ನಡ ಇಂಡಸ್ಟ್ರಿ ಒಂದು ಅಡಿಪಾಯ ಅಂತಾನೆ ಹೇಳ್ಬೋದು, ಫಿಕ್ಷನಲ್ ಸಿನಿಮಾಸ್ಗೋಸ್ಕರ ಇರುವಂತದ್ದು. ಅಂದ್ರೆ ನಾವೆಲ್ಲ ಯೋಚನೆ ಮಾಡ್ತಿದ್ವಿ, ಓಕೆ ಫಿಕ್ಷನಲ್ ಸಿನಿಮಾ ಅಂದ್ರೆ ಟೈಮ್ ಟ್ರಾವೆಲ್ ರೀತಿ ಮಾಡ್ಬೋದು, ಇದೆಲ್ಲ ಒಂದು ಬಜೆಟ್ ಫ್ರೆಂಡ್ಲಿ ಆಗಿ ಮಾಡುವಂತದ್ದು ಆಯ್ತಾ. ಅಂದ್ರೆ ಆ, ನಮಗೆ ದುಡ್ಡು ಇಲ್ಲ ಅಂದ್ರೆ ಮಾಡೋಕ್ಕಾಗುವಂತ ಸಿನಿಮಾಗಳು ಟೈಮ್ ಟ್ರಾವೆಲ್ ರೀತಿ ಇದ್ರಲ್ಲ. ಆದ್ರೆ ವಿ ಎಫ್ ಎಕ್ಸ್ ಮೇಲೆ ಮೇನ್ಲಿ ವರ್ಕ್ ಮಾಡ್ದಾಗ್ಲೇನೆ ಗೊತ್ತಾಗುವಂತದ್ದು ಒಂದು ಫಿಕ್ಷನಲ್ ಸಿನಿಮಾಸ್ ಮಾಡ್ಬೋದಾ, ಮಾಡೋಕ್ಕಾಗುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ಅದನ್ನ ಅರ್ಜುನ್ ಜನ್ಯ ಅವರು ಪ್ರೂವ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು ಫೋರ್ಟಿ ಫೈವ್ ಸಿನಿಮಾದಲ್ಲಿ. ಅವ್ರು ಜಸ್ಟ್ ಇಂಟ್ರೊಡಕ್ಷನ್ ಈ ರೇಂಜಿಗೆ ವಿ ಎಫ್ ಎಕ್ಸ್ ವರ್ಕ್ ನಡೀತಿದೆ. ಅದರಲ್ಲೂ ಕೂಡ ಫಾರಿನ್ ನೀವೇ ನೋಡ್ತಿದ್ದೀರಲ್ಲ, ಅಂದ್ರೆ ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ, ಆ ವಿಡಿಯೋನ ನೋಡ್ಕೊ ಬನ್ನಿ ಯಾವ ರೀತಿ ಬ್ರೇಕ್ ಡೌನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಆ ತರದೊಂದು ಇಂಟ್ರೆಸ್ಟ್ ಇದ್ರೆ ಮಾತ್ರ ಈ ತರದೊಂದು ವಿ ಎಫ್ ಎಕ್ಸ್ ವರ್ಕ್ ಮೇಲೆ ಇಳಿಯೋಕ್ಕಾಗುವಂಥದ್ದು, ಆ ಒಂದು ಫಿಕ್ಷನಲ್ ಸಿನಿಮಾಸ್ ಮೇಲೆ ಒಂದು ಹಾರ್ಟ್ ಅಂತ ಇರ್ಬೇಕು, ಅವಾಗ್ಲೇನೆ ಮಾಡೋಕ್ಕಾಗುವಂಥದ್ದು. ಸೊ ಅದನ್ನ ಆ ಒಂದು ಕೆಲ್ಸನ ಇವ್ರು ಮಾಡ್ಕೊಟ್ಟಿದ್ದಾರೆ. ಅಪ್ಕಮಿಂಗ್ ಫಿಕ್ಷನಲ್ ಸಿನಿಮಾಸ್ಗೋಸ್ಕರ ಇವರ ಒಂದು ಆ, ದೊಡ್ಡ ರೀತಿಯ ಒಂದು ಕೊಡುಗೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ನೀವು ನೋಡಿರುವಂತ ಏನ್ ಈಗೇನ್ ಇಂಟ್ರೊಡಕ್ಷನ್ ನೋಡಿದ್ರಲ್ಲ, ಅದನ್ನ ನೋಡಿ ಫಿಕ್ಸ್ ಆಗೋಕ್ ಹೋಗ್ಬೇಡಿ. ಯಾಕೆಂದ್ರೆ ಇನ್ನೂ ಕೂಡ ಅಪ್ಕಮಿಂಗ್ ಡೇಸ್ ಅಲ್ಲಿ ನಿಮಗೆ ಮೂವೀಸ್ ನ ಆಕ್ಚುಯಲ್ ಟ್ರೈಲರ್ ಬಂದಾಗ ಗೊತ್ತಾಗುತ್ತೆ ಯಾವ ರೀತಿ ನೆಕ್ಸ್ಟ್ ಲೆವೆಲ್ ಇರೋ ಕೊಟ್ಟಿದೆ ಅಂತ. ಇನ್ನೂ ಕೂಡ ಉಪೇಂದ್ರ ಅವ್ರದ್ದು ಇಂಟ್ರೊಡಕ್ಷನ್ ಕೂಡ ಆಗಿಲ್ಲ, ಜಸ್ಟ್ ಇಮ್ಯಾಜಿನ್ ಮಾಡಿ ಹೇಗಿರ್ಬೋದು ಅಂತ. ಅಂಡ್ ಅದಲ್ದಲೇನೆ ರವಿ ಬಸ್ರೂರ್ ಅವ್ರದ್ದು ಒಂದು ಕ್ಯಾರೆಕ್ಟರ್ ನ ಕೂಡ ಇವರು ಶಿವಣ್ಣ ಅವರು ಪ್ಲೇ ಮಾಡಿದ್ದಾರೆ ಅಂತ ಹೇಳ್ಬೋದು. ಅದ್ರದ್ದು ಮುಗಿಸಿದ್ದಾರೆ, ಕಂಪ್ಲೀಷನ್ ಆದ್ಮೇಲೆ ಓಕೆ. ನಾನ್ ಯೋಚನೆ ಮಾಡಿದಾಗ ಏನಂತಂದ್ರೆ ಎಷ್ಟೆಲ್ಲ ರೋಲ್ ನ ಪ್ಲೇ ಮಾಡ್ತಿದ್ದಾರೆ ಶಿವಣ್ಣ ಅವರು, ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ ಎಷ್ಟಿದೆ, ಅದ್ರ ಮೇಲೆ ಒಂದು ಸಪ್ರೇಟ್ ವಿಡಿಯೋನೇ ಆಗುತ್ತಲ್ಲ ಗುರು ಅಂತ ಆತರ ಯೋಚನೆ ಮಾಡ್ತಿದ್ದೆ ನಾನು. ಓಕೆ, ರವಿ ಬಸ್ರೂರ್ ಅವ್ರ ಬಗ್ಗೆ ಮಾತಾಡ್ತಿದ್ದೆ. ಹಾಗಿರ್ಬೇಕಾದ್ರೆ ಮಾರ್ಕೋ ಯಾವ ರೀತಿ ಬಿ ಜಿ ಎಂ ಕೊಟ್ಟಿದ್ದಾರೆ ಗುರು. ಬರೀ ಮಾರ್ಕೋನ ಕನ್ನಡ ಇಂಡಸ್ಟ್ರಿಯ ಸಿನಿಮಾ ಆಗಿರುವಂತ ಟಾಕ್ಸಿಕ್ ಸಿನಿಮಾ ಬಗ್ಗೆನೇ ಈಗ ಮಾತಾಡ್ಕೊಂಡಿರುವಂತದ್ದು. ಇದ್ರಲ್ಲೊಂದು ಬಿ ಜಿ ಎಂ ಕೊಟ್ಟಿದ್ದಾರೆ ಗುರು, ನೆಕ್ಸ್ಟ್ ಲೆವೆಲ್. ಅದು ಬರ್ತ್ಡೇ ಪೀಕ್ಗೋಸ್ಕರ ಕೊಟ್ಟಿರುವಂತದ್ದು. ಅಂಡ್ ಅದಕ್ಕೂ ಮೊದಲು ಬಿ ಜಿ ಎಂ ಕೊಟ್ಟಿರುವಂತದ್ದು ಹೊರದೇಶದವರು ಆಗಿರುವಂತ ಪ್ರೊಡಕ್ಷನ್ ಗೆ ಒಂದು ಹೊಸ ಟಚ್ ಬೇಕು ಅನ್ನೋದಕ್ಕೋಸ್ಕರ ಆತರ ಕೇಳಿ ಮಾಡಿಸಿರುವಂತದ್ದು. ಆದ್ರೆ ಇದನ್ನ ರವಿ ಬಸ್ರೂರು ಖುದ್ದಾಗಿ ಮಾಡಿದ್ದಾರೆ. ಅಂಡ್ ಇದಂತೂ ಅದ್ಭುತವಾಗಿ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದೆ ಅಂತಾನೆ ಹೇಳ್ಬೋದು. ಸೊ ಹೀಗಿರ್ಬೇಕಾದ್ರೆ ರವಿ ಬಸ್ರೂರವರ ಒಂದು ಮ್ಯೂಸಿಕ್ ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದು ನಾವು ಮಾರ್ಕೋ ಸಿನಿಮಾದಿಂದ, ಒಂದು ಮಲಯಾಳಂ ಇಂಡಸ್ಟ್ರಿಯಿಂದ ಅವರು ಕೂಡ ಹೋಪ್ ಮಾಡಿರ್ಲಿಲ್ಲ ಈ ರೀತಿ ಎಲ್ಲ ಈ ಒಂದು ಸಿನಿಮಾ ಸಕ್ಸಸ್ ಕಾಣುತ್ತೆ ಅಂತ. ಆದ್ರೆ ಬಿ ಜಿ ಎಂ ವರ್ಕ್ ಇಂದಾನೆ ಮ್ಯಾಕ್ಸಿಮಮ್ ಅಲ್ಲಿ ಅದು ಸಕ್ಸಸ್ ನ ಕಂಡಿರುವಂತದ್ದು ನನ್ನ ನಂಬಿಕೆ ಪ್ರಕಾರ ಇರುವಂತದ್ದು. ಅಂದ್ರೆ ಇಲ್ಲಿ ಟಾಕ್ಸಿಕ್ ಅಲ್ಲಿ ಏನ್ ನಡೀತಿದೆ ಅಂತ ಹೇಳಿದಾಗ, ನಮ್ಮ ಸಿನಿಮಾ ಅಂದ್ರೆ ನಮ್ಮ ಕನ್ನಡ ಸಿನಿಮಾನ ಪ್ರೈಡ್ ನ ಎತ್ತಿಡಿದಿದ್ದು ಕೆ ಜಿ ಎಫ್ ಇಂದ. ಆದ್ರೆ ಅದಾದ್ಮೇಲೆ ಬಂದಿರುವಂತದ್ದು ಟಾಕ್ಸಿಕ್ ಸಿನಿಮಾ. ಸೊ ಇವ್ರಿಲ್ಲಿ ಯೋಚನೆ ಮಾಡ್ತಿರುವಂತದ್ದು ಹಾಲಿವುಡ್ ಲೆವೆಲ್ ನ ರೀಚ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಅಂದ್ರೆ ಟಾಕ್ಸಿಕ್ ಸಿನಿಮಾದಿಂದ ಹಾಲಿವುಡ್ ಲೆವೆಲ್ ರೀಚ್ ಮಾಡ್ಬೇಕು ಅನ್ನೋದಲ್ದಲೇನೆ ಹೇಳೋದಾದ್ರೆ ಟೆಕ್ನಿಕ್ಯಾಲಿಟಿ ವೈಸ್ ಎಷ್ಟು ಇಂಪ್ರೂವ್ಮೆಂಟ್ ಹೋಗ್ತಾ ಇದ್ದಾರೆ ಅನ್ನೋದು ನಮಗೆ ಇಲ್ಲಿ ಗೊತ್ತಾಗ್ತಿರುವಂತ ವಿಷಯ. ಅಂದ್ರೆ ಯಶ್ ಅವರು ಟೆಕ್ನಿಕಾಲಿಟಿ ಬಗ್ಗೆ ಎಷ್ಟು ಯೋಚನೆ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಎಲ್ಲಾ ದೇಶನ ಸುತ್ತಿ ಅವರು ಯೋಚನೆ ಮಾಡ್ತಿದ್ದಾರೆ. ಅಂದ್ರೆ ಟೆಕ್ನಿಕಲಿ ಎಷ್ಟು ಫಾರ್ವರ್ಡ್ ಇರ್ಬೋದು, ಹಾಲಿವುಡ್ ನ ಕಾಂಪೀಟ್ ಮಾಡ್ಬೇಕು ಅಂದ್ರೆ ಏನೇನ್ ಮಾಡ್ಬೇಕು, ಇದನ್ನೆಲ್ಲ ಯೋಚನೆ ಮಾಡ್ತಿರುವಂತದ್ದೇ ಯಶ್ ಅವರಾಗಿರುವಂತದ್ದು. ಅಂದ್ರೆ ಆ ಕೆಲವೊಂದು ಶಾರ್ಟ್ಸ್ ನಾವು ಏನ್ ಹೇಳ್ತೀವಲ್ಲ, ಮೋಕೋ ಬಾಟ್ನೆ ನಾವು ಅಡ್ವಾನ್ಸ್ ಅನ್ಕೊಂಡಿದ್ವಿ, ಆದ್ರೆ ಮೋಕೋ ಬಾಟ್ ಈಗ ಪ್ರತಿಯೊಬ್ರು ಯೂಸ್ ಮಾಡ್ತಿದ್ದಾರೆ. ಇವನ್ ಇನ್ ಎಲ್ಲಾ ಆಡ್ ಶೂಟ್ ಅಲ್ಲೂ ಕೂಡ ಒಂದು ಮೋಕೋ ಬಾಟ್ ನ ಯೂಸ್ ಮಾಡ್ತಿದ್ದಾರೆ. ಆದ್ರೆ ಅದಕ್ಕಿಂತ ನೆಕ್ಸ್ಟ್ ಲೆವೆಲ್ ಹೋಗಿ ಏನ್ ಯೋಚನೆ ಮಾಡ್ಬೇಕು ಅದನ್ನ ಯೂಸ್ ಮಾಡ್ತಿದ್ದಾರೆ. ಅಂದ್ರೆ ನೀವು ಅದು ನೋಡಿರ್ತೀರಾ ಅಂತ ಅನ್ಕೊಂತೀನಿ, ಒಂದು ಆಕ್ಷನ್ ಸಿನಿಮಾಸಿಗೋಸ್ಕರ ಒಂದು ಆ ಪವರ್ ರೀತಿ ಒಂದು ಹೋಗುತ್ತೆ. ನಾನು ಇಲ್ಲಿ ಸ್ಕ್ರೀನ್ ಮೇಲೆ ತೋರಿಸಿದೇನಲ್ಲ, ಇದನ್ನ ಕೂಡ ಯೂಸ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಅಂದ್ರೆ ಫಸ್ಟ್ ಟೈಮ್ ಅನ್ಸುತ್ತೆ ಒಂದು ಇಂಡಿಯನ್ ಸಿನಿಮಾದಲ್ಲಿ ಈ ತರದ್ದೆಲ್ಲ ಒಂದು ಟೆಕ್ನಾಲಜಿನ ಯೂಸ್ ಮಾಡ್ತಿರುವಂತದ್ದು. ಅದರಲ್ಲೂ ಕಲರ್ ಗ್ರೇಡಿಂಗ್ ಬಗ್ಗೆನೂ ಅಷ್ಟೇ ತುಂಬಾನೇ ಫಾರ್ವರ್ಡ್ ಆಗಿ ಯೋಚನೆ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅಂದ್ರೆ ಆ- ಆ ಒಂದು ಟೆಕ್ನಾಲಜಿ ಎಲ್ಲ ಪ್ರತಿ ಒಂದು ಟೆಕ್ನಿಕಾಲಿಟಿನೂ ಕೂಡ ಹೊರದೇಶದಿಂದ ಟ್ರೈ ಮಾಡ್ಬೇಕು ಅಂತಾನೆ, ಹಾಲಿವುಡ್ ಲೆವೆಲ್ಗೆ ಯಾವ ರೀತಿ ಕಾಂಪೀಟ್ ಮಾಡ್ಬೇಕು ಅನ್ನೋದನ್ನ ಯೋಚನೆ ಮಾಡ್ಕೊಂಡು ಮಾಡ್ತೀರಾ ಅಂತಾನೆ ಹೇಳ್ಬೋದು. ಅದಲ್ದೇ ಹೇಳೋದಾದ್ರೆ ತುಂಬಾನೇ ಹೀರೋಯಿನ್ಸ್ ಯಶ್ ಅವ್ರ ಜೊತೆ ಆಕ್ಟ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತೀರಾ, ಯಾವಾಗ್ಲೂ ಹೇಳ್ತಾನೆ ಇರ್ತಾರೆ. ಆದ್ರೆ ಈಗ ರೀಸೆಂಟ್ ಆಗಿ ಹೇಳಿರುವಂತದ್ದು ಪೂಜಾ ಹೆಗ್ಡೆ ಅವರು ಹೇಳಿದ್ದಾರೆ, ಲೈಕ್ ಅವ್ರ ಜೊತೆ ಒಂದು ಆಕ್ಟ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಅಪ್ಕಮಿಂಗ್ ಡೇಸ್ ಅಲ್ಲಿ ಸಿಗ್ಬೋದು ಅಂತಾನೆ ಹೇಳ್ಬೋದು. ರೀಸೆಂಟ್ ಆಗಿ ಹೇಳೋದಾದ್ರೆ ಎಲ್ಲಾ ಹೀರೋಯಿನ್ಸ್ ಜೊತೆನು ಇರುತ್ತೆ ಅನ್ನೋದು ನಮ್ಮ ಒಂದು ನಂಬಿಕೆ ಟಾಕ್ಸಿಕ್ ಸಿನಿಮಾದಲ್ಲಿ. ಯಾಕೆಂದ್ರೆ ಆ ಗೀತು ಮೋಹನ್ ದಾಸ್ ಅವರನ್ನೇ ಕನ್ಫರ್ಮ್ ಮಾಡಿದ್ದಾರೆ, ಇದ್ರಲ್ಲಿ ಇರುವಂತದ್ದು ಗರ್ಲ್ಸ್ ಗೇಸ್, ಅಂದ್ರೆ ಆ ಒಂದು ಪವರ್, ಗರ್ಲ್ಸ್ ನ ಒಂದು ಪವರ್ ನ ತೋರ್ಸೋಕೆ ಹೊರಟಿರುವಂತ ಸಿನಿಮಾ ಅಂತಾನೆ ಹೇಳ್ಬೋದು. ಆ ಒಂದು ಗ್ರೂಪ್ ಆ ಯಶ್ ಅವ್ರ ಹಿಂದೆ ಇರುತ್ತೆ, ಇಲ್ಲ ಯಶ್ ಅವ್ರ ಮುಂದೆ ಇರುತ್ತೆ, ಅದು ನಮಗೆ ಸಿನಿಮಾ ಬಂದ ಬಂದ್ಮೇಲೆನೆ ಗೊತ್ತಾಗುವಂಥದ್ದು. ಸೊ ಗೈಸ್, ಇದಿಷ್ಟು ನನಗೆ ಹೇಳಕ್ಕಿದ್ದು. ಈ ಎರಡು ಸಿನಿಮಾಸ್ ನಮ್ಮ ಒಂದು ಪ್ರೈಡ್ ಆಗಿರುವಂತದ್ದು ಅಂತ ನಾನ್ ಮಾತಾಡ್ಕೊಂತಿರುವಂತದ್ದು. Upcoming B R B devil ಬಗ್ಗೆನೂ ಮಾತಾಡೋಕಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ ಅಪ್ಕಮಿಂಗ್ ವಿಡಿಯೋಸ್ಗೋಸ್ಕರ. ಸೊ ಗೈಸ್, ಇದಿಷ್ಟು ನನಗೆ ಹೇಳಕ್ಕಿದ್ದು. ನಿಮಗೆ ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ತಿಳಿಸಿ ಅಂತ ಹೇಳ್ತಾ ಇವತ್ತು ಇಷ್ಟು. ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. So keep watching, love you all, peace.